ಮನ್ವಂತರ ಟಿ ವಿ ವೀಕ್ಷಕರಿಗೆ ನಮಸ್ಕಾರ. ಇಂದು ಕೂಡ್ಲಿಗಿಯಲ್ಲಿ ಭಾರೀ ಬೃಹತ್ ಸಮಾವೇಶವನ್ನು ಬಿಜೆಪಿ ಹಮ್ಮಿಕೊಂಡಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಯಡಿಯೂರಪ್ಪನವರು ಭಾಗಿಯಾಗಿದ್ದರು. ಹಾಗೆಯೇ ಅರುಣಾಲಕ್ಷ್ಮಿ ಅವರು, ಶ್ರೀರಾಮುಲು, ಬಂಗಾರಿ ಹನುಮಂತು, ಎಸ್ ಟಿ ಮೋರ್ಚಾದ ರಾಜ್ಯಾಧ್ಯಕ್ಷರು, ಹಾಗೆಯೇ ಇನ್ನೂ ಅನೇಕ ಬಿಜೆಪಿ ನಾಯಕರು ಭಾಗವಹಿಸಿದರು. ಈ ಒಂದು ಸಂದರ್ಭದಲ್ಲಿ ಬಿಜೆಪಿಯ ಶ್ರೀರಾಮುಲು, ಅಭ್ಯರ್ಥಿಯಾದಂಥ ಶ್ರೀರಾಮುಲು ಅವರು ಭಾರೀ ಅಬ್ಬರದ ಪ್ರಚಾರವನ್ನು ಕೈಗೊಂಡರು ಅಂತ ಹೇಳ್ಬೋದು. ಅವರು ಈ ಒಂದು ದೇಶವನ್ನು ಮುನ್ನಡೆಸೋಕ್ಕೆ ಪ್ರಧಾನಿ ಬೇಕು, ಮೋದಿಯವರೇ ಬೇಕು ಅಂತ ಹೇಳಿದ್ರು. ಹಾಗೆಯೇ ಅತಿ ಹೆಚ್ಚು ಮತಗಳ ಅಂತರದಿಂದ ಲೀಡ್ ಕೊಡಬೇಕು ಅಂತ ಹೇಳಿ ಈ ಕ್ಷೇತ್ರದ ಜನರಿಗೆ ಅವರು, kudligi ಕ್ಷೇತ್ರದ ಜನರಿಗೆ ಮನವಿ ಮಾಡಿದರು. ಹಾಗೆಯೇ ಯಡಿಯೂರಪ್ಪನವರು ಕೂಡ ಎರಡೂವರೆ ಲಕ್ಷ ಮತಗಳ ಅಂತರದಿಂದ ಗೆಲ್ಲಿಸಬೇಕು ಅಂತ ಕೇಳ್ಕೊಂಡ್ರು.
ಸಮುದಾಯದ ಜೊತೆಯಲ್ಲಿ ಅನ್ಯ ಸಮುದಾಯಗಳನ್ನು ಸೇರಿಕೊಂಡು ಯಡಿಯೂರಪ್ಪರನ್ನ ಸ್ವಾಗತವನ್ನು ಮಾಡ್ಕೋಬೇಕು, ಯಡಿಯೂರಪ್ಪರನ್ನ ಬೆಂಬಲಿಸಬೇಕು.
ಬನ್ನಿ ಈ ಕಾರ್ಯಕ್ರಮ ನೋಡೋಣ.
ಕರ್ನಾಟಕದಲ್ಲಿ ಯಡಿಯೂರಪ್ಪರ ಸಂಕಲ್ಪ ಇಪ್ಪತ್ತೆಂಟು ಜಿಲ್ಲೆಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲ್ಲಬೇಕು. ನರೇಂದ್ರ ಮೋದಿಜಿಯವರ ಸಂಕಲ್ಪ ನಾಲ್ಕು ನೂರು ಸ್ಥಾನಗಳು ಗೆಲ್ಲಬೇಕು ಅನ್ನಂತ ಕಾರಣದಿಂದ ಇವತ್ತು ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿದಂತ ಎಲ್ಲ ನನ್ನ ಹಿರಿಯರಿಗೆ ನಾನು ತಮ್ಮೆಲ್ಲರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಆದಂತ ಸನ್ಮಾನ್ಯ ಚನ್ನಬಸವನಗೌಡ್ರೆ, ನನ್ನ ಸೋದರರು, ಹೋರಾಟಗಾರರು, ಕೊಡಗೈನ ದಾನಿಗಳಾದಂತ ಸನ್ಮಾನ್ಯ ಬೆಣಕಲ್ ರಾಜು ಅವರೇ ಮತ್ತು ನನ್ನ ಸೋದರಿ, ನನ್ನ ತಂಗಿಯಾಗಿರುವಂತ ಭಾರತೀಯ ಜನತಾ ಪಾರ್ಟಿಗೆ ಈ ಜಿಲ್ಲೆಗೆ ಶಕ್ತಿ ಜನಾರ್ದನ್ ರೆಡ್ಡಿ ಅವರು, ಜನಾರ್ದನ್ ರೆಡ್ಡಿಯವರ ಅವರ ಸ್ಥಾನವನ್ನು ತುಂಬೋ ಸಲುವಾಗಿ ಅನೇಕ ಕಷ್ಟಗಳಲ್ಲಿ ನಾನಾಗಿರ್ಬೋದು, ಜನಾರ್ದನ್ ರೆಡ್ಡಿಯವರಾಗಿರ್ಬೋದು, ಎಲ್ಲ ಕಷ್ಟಗಳಲ್ಲಿ ನಮಗೆ ಹೆಗಲಿ ಹೆಗಲನ್ನು ಕೊಟ್ಟು ರಾಮುಲವರೇ ಈ ರೀತಿ ತಾವು ಕಷ್ಟಗಳಲ್ಲಿರಂತ ಟೈಮಲ್ಲಿ ನನ್ನ ಜೀವನದಲ್ಲಿ ಸರ್ವಸ್ವವನ್ನು ತ್ಯಾಗ ಮಾಡ್ತೀನಿ ಅಂದೇಳಿ ನನಗೆ ಮತ್ತು ಜನಾರ್ದನ್ ರೆಡ್ಡಿ ಅವರಿಗೆ ಶಕ್ತಿಯನ್ನು ಕೊಟ್ಟು, ಸ್ಫೂರ್ತಿಯನ್ನು ಕೊಟ್ಟು ನಮ್ಮ ಹಿಂದ್ಗಡೆ ಇದ್ದು ಶಕ್ತಿಯನ್ನು ತುಂಬಿದಿರುವಂತ ಜನಾರ್ದನ್ ರೆಡ್ಡಿಯವರ ಧರ್ಮಪತ್ನಿ ನನ್ನ ತಂಗಿಯಾದಂತ ಲಕ್ಷ್ಮೀ ಅರುಣ್ ಅವರೇ ಕಾಲದಲ್ಲಿದ್ದಾರ. ರಾಮುಲವ್ರು ಯಾವತ್ತು ಕಲಿಸ್ಕೊಟ್ಟೆ ಇವತ್ತೆಲ್ಲ ಕೂಡ ಕೆಲಸ ಅಂತ ಕೆಲಸ ಮಾಡಿದ್ರಿ. ಇವತ್ತು ರಾಮುಲವ್ರಿಗೆ ಕಷ್ಟ ಬಂದಿದೆ. ಇವತ್ತು ಎಲ್ಲ ತಾಯಂದ್ರ ನನ್ನ ತಮ್ಮಂದ್ರ ವಿನಂತಿ ಮಾಡ್ಕೊಂತೀನಿ, ಇವತ್ತು ನನಗೆ ಕಷ್ಟ ಬಂದಿದೆ. ಇವತ್ತು ಕಷ್ಟ ಬಂದಂತ ಟೈಮಲ್ಲಿ ನನ್ನ ಪರವಾಗಿ ತಾವೆಲ್ಲರೂ ಕೂಡ ನಿಲ್ತಿರಲ್ಲ, ನಾ ನಿಲ್ತಿರಲ್ಲ.
ಇವತ್ತು ನಾನು ಶ್ರೀರಾಮುಲು ನಿಮ್ಮೆಲ್ಲರ ಕೈ ಮುಗಿದು ವಿನಂತಿ ಮಾಡ್ಕೊಂತೀನಿ, ಈ ಅವಕಾಶ ನನಗೆ ರಾಜಕೀಯವಾಗಿ ಪುನರ್ಜನ್ಮವನ್ನು ಕೊಡೋದ್ ಮೂಲಕ, ಮುಂದಿನ ದಿನಗಳಲ್ಲಿ ರಾಜಕೀಯ ಭವಿಷ್ಯವನ್ನು ಹುಡುಕೊಡೋದ್ ಮೂಲಕ ರಾಮುಲು ಹಿಂಗ ಇಂಥ ಸಂದರ್ಭದಲ್ಲಿ ನಾವು ಈ ಭಾಗದಲ್ಲಿ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಭಾಗದಲ್ಲಿ ಹೊಸಳ್ಳಿ ಭಾಗದಲ್ಲಿ ಒಂದು ಕಾರ್ಯಕ್ರಮವನ್ನು ವೀರಶೈವ ಸಮುದಾಯದ ನಾಯಕರು ಮತ್ತೆ ಇತರ ಸಮುದಾಯದ ನಾಯಕರು ಸನ್ಮಾನ್ಯ ಯಡಿಯೂರಪ್ಪರ ನೇತೃತ್ವದಲ್ಲಿ ನಾವೊಂದು ಸಮಾವೇಶವನ್ನು ಮಾಡಿದ್ವಿ. ರಾಮುಲವರು ಬಂದು ಕೇಳ್ಕೊಂಡ್ರು. ಏನು ಕೇಳ್ಕೊಂಡ್ರು? ನನಗೆ ರಾಜಕೀಯವಾಗಿ ಪುನರ್ಜನ್ಮ ಮಾಡಿಕೊಡ್ರಿ ಅಂತೇಳಿ ಅವ್ರು ಕೇಳ್ಕೊಂಡಂತ ಸಂದರ್ಭದಲ್ಲಿ ಅವ್ನು ಎಷ್ಟೋ ಮಂದಿನ ಕಳಿಸಿದ, ಎಲ್ಲರಿಗೂ ಗೆಲ್ಸಿ ಕಳಿಸಿದ್ವಿ. ಅವತ್ತು ರಾಜಕಾರಣದಲ್ಲಿ ಅವ್ನು ಕಳೆದು ಹೋಗ್ತಾನೆ ಅನ್ನೋ ಕಾರಣದಿಂದ ನಾವೆಲ್ಲರೂ ಸೇರಿ ರಾಮುಲವರ ಗೆಲ್ಲಿಸಿ ಕಳಿಸಿದ್ವಿ ಅನ್ನೋಂತ ಒಂದು ಸಂದೇಶವನ್ನು ತಾವೆಲ್ಲರೂ ಕೂಡ ಕೊಡಬೇಕಾಗಿದೆ. ಕೇವಲ ನಾನು ನೆನಪು ಮಾಡಿಕೊಡೋದಲ್ಲ, ನನ್ನ ಜೀವನ ಪರ್ಯಂತ ನನ್ನ ಜೀವ ಜೀವನ ಅಂತ ತರ ಕೂಡ ತಮ್ಮನ್ನು ನೆನೆಸ್ಕೊಂತೀನಿ. ಕೇವಲ ರಾಮಲೊಬ್ಬನೇ ನೆನೆಸ್ಕೊಂಡ್ರೆ ಸಾಧ್ಯವಾಗಲ್ಲ. ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳು ಕೂಡ ರಾಮುಲವರ ರಾಜಕೀಯವಾಗಿ ಮುಗ ಮುಗಿದಂತ ಸಂದರ್ಭದಲ್ಲಿ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರ ಜನರು ಅವ್ರ ಕೈ ಹಿಡ್ಕೊಂಡು ಗೆಲ್ಲಿಸ್ರು ಅನ್ನೋಂಥದ್ದು ನನ್ನ ಮೊಮ್ಮಕ್ಕಳು ಮಕ್ಕಳು ಮಾತಾಡ್ಕೊಂಡಂತ ರೀತಿಯಲ್ಲಿ ತಾವೆಲ್ಲರೂ ಕೂಡ ಮಾಡ್ಬೇಕು ಅನ್ನೋಂಥ ವಿನಂತಿಯನ್ನು ಮಾಡ್ತೀನಿ. ಯಾಕಂದ್ರೆ ಇವತ್ತು ಕೂಡ್ಲಿ ವಿಧಾನಸಭಾ ಕ್ಷೇತ್ರಕ್ಕೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಯಾವತ್ತಾವತ್ತು ಅವಕಾಶವನ್ನು ಮಾಡಿಕೊಟ್ಟಿದ್ರು ಅವತ್ತೆಲ್ಲ ಕೂಡ ನ್ಯಾಯವನ್ನು ಜಸ್ಟಿಸ್ ಮಾಡುವಂತ ಕೆಲಸ ಮಾಡಿದ್ದೀನಿ. ಇವತ್ತು ಬಹುಶಃ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನನಗೆ ಅವಕಾಶವನ್ನು ಮಾಡಿಕೊಟ್ಟಿದ್ರಿ. ಇವತ್ತು ನೋಡಿ, ಇವತ್ತು ಹೊಸಪೇಟೆ ಚಿತ್ರದುರ್ಗ ಹೋಗುವಂತ ರಸ್ತೆ, ಕೂಡ್ಲಿಗೆ ಮಾರ್ಗವಾಗಿ ಹೋಗುವಂತ ರಸ್ತೆ, ಇವತ್ತು ಅದೇ ಅವತ್ತಿನ ಸಂದರ್ಭದಲ್ಲಿ ಬಹಳಷ್ಟು ಜನರು ಇವತ್ತು ರಸ್ತೆಗೆ ಹೋಗ್ಬೇಕಂದ್ರೆ ಪ್ರಾಣವನ್ನು ಕೈ ಹಿಡ್ಕೊಂಡು ಹೋಗ್ತಿದ್ರಿ. ಆದ್ರೆ ಎಂತ ಪರಿಸ್ಥಿತಿಯಲ್ಲಿ ಕೂಡ ಅವತ್ತು ನಿತಿನ್ ಗಡ್ಕರಿ ಅವರನ್ನು ತಂದು ಈ ರಸ್ತೆಯನ್ನು ನಾಲ್ಕು ಲೇನ್ ರಸ್ತೆಯನ್ನು ಮಾಡಿಕೊಡಂತ ಕೆಲಸ ಮಾಡಿದೆ. ಒಂದು ಸರಿ ನೆನಪು ಮಾಡಿಕೊಳ್ಳಿ, ಇವತ್ತು ಸನ್ಮಾನ್ಯ ಯಡಿಯೂರಪ್ಪರು ಮುಖ್ಯಮಂತ್ರಿ ಆಗಿದ್ರು. ಮುಖ್ಯಮಂತ್ರಿ ಆದಂತ ಟೈಮಲ್ಲಿ ನಾನು ಮತ್ತು ಈ ಭಾಗದ ಶಾಸಕರು, ಮಾಜಿ ಶಾಸಕರಾದಂತ ಗೋಪಾಲ್ ಕೃಷ್ಣಣ್ಣನವರು, ಅದೇ ರೀತಿ ನಮ್ಮ ಮುಖಂಡರು ಚನ್ನಬಸವನಗೌಡರು, ನಮ್ಮೆಲ್ಲ ನಾಯಕರು ಎಲ್ಲಾರು ಕೂಡ ಹೋಗಿ, ಶಿವಣ್ಣ ಎಲ್ಲಾರು ಕೂಡ ಹೋಗಿ ಕೇಳ್ಕೊಂಡ್ವಿ, ಸ್ವಾಮಿ ಭಾರತೀಯ ಜನತಾ ಪಾರ್ಟಿಗೆ ಇವತ್ತು ಎಲ್ಲ ರೀತಿಯಲ್ಲಿ ಕೂಡ ಶಕ್ತಿ ಕೊಟ್ಟಂತ ಜಿಲ್ಲೆ ತಾಲೂಕು ಅಂದ್ರೆ ಅದು ಕೂಡ್ಲಿ ವಿಧಾನಸಭಾ ಕ್ಷೇತ್ರ. ನಮ್ಮ ಕ್ಷೇತ್ರ ಬಯಲುಸೀಮೆ ಪ್ರದೇಶ, ಬಯಲುಸೀಮೆ ಪ್ರದೇಶ. ಆ ಬಯಲುಸೀಮೆ ಪ್ರದೇಶದಲ್ಲಿ ಇವತ್ತು ಕೆರೆಗಳಿಗೆ ಸುಮಾರು ಎಪ್ಪತ್ತು ನಾಲ್ಕು ಕೆರೆಗಳಿದಾವ. ಆ ಎಪ್ಪತ್ತು ನಾಲ್ಕು ಕೆರೆಗಳಿಗೆ ಸುಮಾರು ಹತ್ತತ್ರ ನಮ್ಗೆ ಎಂಟುನೂರ ಎಂಬ ಎಂಟು ಎಂಟುನೂರ ತೊಂಬತ್ತು ಕೋಟಿ ರೂಪಾಯಿ ಹತ್ತತ್ರ ಅನುದಾನ ಆಗುತ್ತೆ. ದಯವಿಟ್ಟು ಕೆರೆಗಳನ್ನು ತುಂಬಿಸುವಂತ ಕೆಲಸ ತಾವು ಮಾಡಬೇಕು ಅಂತೇಳಿ ನಾವು ಯಡಿಯೂರಪ್ಪ ಹತ್ರ ಹೋಗಿ ಸಂಕಲ್ಪವನ್ನು ಮಾಡಿ ಅವ್ರು ಪ್ರಾರ್ಥನೆ ಮಾಡಿದಂತ ಟೈಮಲ್ಲಿ ಒಂದೇ ಮಾತು ಹೇಳಿದ್ರು, ನನ್ನ ಮೊದಲನೇ ಆದ್ಯತೆ ರೈತರು, ನನ್ನ ಮೊದಲನೇ ಆದ್ಯತೆ ಕುಡಿಯುವ ನೀರು. ಆ ಎಪ್ಪತ್ತು ನಾಲ್ಕು ಕೆರೆಗಳಿಗೆ ಎಷ್ಟು ಹಣವನ್ನು ಬೇಕಾಗುತ್ತೋ, ಎಂಟುನೂರು ಕೋಟಿ ಒಂಬೈನೂರು ಕೋಟಿ ಒಂಬೈನೂರು ಕೋಟಿ ಸಾವಿರ ಕೋಟಿ ಆಗಿ ಎಪ್ಪತ್ತು ನಾಲ್ಕು ಕೆರೆಗಳ ನೀರು ತುಂಬಿಸ್ತೀರಂದ್ರೆ ಅವ್ರು ಸಂಕಲ್ಪ ಮಾಡಿ.
ಸುಮಾರಾಗಿ ಹಣವನ್ನು ಬಿಡುಗಡೆ ಮಾಡಂತ ಕೆಲಸ ಮಾಡಿದ್ರು. ತೊಂಬತ್ತೈದು ಪರ್ಸೆಂಟ್ ಕೆಲಸ ಮುಗಿಸಿದ್ರು, ತೊಂಬತ್ತೈದು ಪರ್ಸೆಂಟ್. ಇನ್ನ ಬಾಕಿ ಐದು ಪರ್ಸೆಂಟ್ ಸಂಕಲ್ಪ ಆಗೋದ್ರ ಮೂಲಕ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲಬೇಕಂತ ವಿಶ್ವಾಸವನ್ನು ವ್ಯಕ್ತಪಡಿಸುವಂತ ಕೆಲಸ ಮಾಡ್ತೀನಿ. ಅದಕ್ಕೋಸ್ಕರವಾಗಿ ಇವತ್ತು ಬಳ್ಳಾರಿ ಜಿಲ್ಲೆ ಮತ್ತು ವಿಜಯನಗರ ಜಿಲ್ಲೆಗೆ ಸನ್ಮಾನ್ಯ ಲೋಕಸಭಾ ಅಭ್ಯರ್ಥಿ ಅಂತ ಶ್ರೀರಾಮುಲವ್ರನ್ನ ಗೆಲ್ಲಿಸ್ಬೇಕಂದೇಳಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಪರವಾಗಿ ಲಕ್ಷ್ಮೀ ಇವತ್ತು ಶ್ರೀರಾಮುಲವ್ರ ಪರವಾಗಿ ಇವತ್ತು ಮತಯಾಚನೆ ಮಾಡ್ಲಿಕ್ಕೆ ಸಲುವಾಗಿ ಇಲ್ಲಿ ಬಂದಾನ. ಇವತ್ತು ತಮ್ಮೆಲ್ಲರೂ ಕೂಡ ನಾನು ವಿನಂತಿಯನ್ನು ಮಾಡ್ಕೊಂತ ಇದ್ದೀನಿ. ಈ ಭಾಗದಲ್ಲಿ ಇದ್ದಂತಹ ಜನರು ಸುಮಾರಾಗಿ ನಾನು ಮೂವತ್ತೈದು ವರ್ಷಗಳ ಕಾಲ ಈ ಭಾಗದಲ್ಲಿ ಏನು ಸೇವೆಯನ್ನು ಮಾಡ್ಕೊಂತ ಬಂದಿನೋ, ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರಕ್ಕೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸುಷ್ಮಾ ಸ್ವರಾಜರು ನಿಂತಂತ ಸಂದರ್ಭದಲ್ಲಿ ಇವತ್ತಿನ ತನಕ ಕೂಡ ಭಾರತೀಯ ಜನತಾ ಪಾರ್ಟಿ ಯಾವತ್ತಾವತ್ತು ನಾವು ಯಾರೇ ಕಳಿಸಿಕೊಟ್ಟಿದ್ವೋ ಅವರೆಲ್ಲರನ್ನು ಗೆಲ್ಲಿಸಿಕಂತ ಕೆಲಸ ತಾವೆಲ್ಲರೂ ಕೂಡ ಮಾಡಿದಿರಿ. ನನ್ನ ಸ್ನೇಹಿತರಾದಂತಹ ಜನಾರ್ದನ್ ರೆಡ್ಡಿ ಅವರು ಯಾವುದೇ ಚುನಾವಣೆಯಲ್ಲಿ ಯಾರನ್ನ ಕಳಿಸಿಕೊಳ್ಳಿ, ಎಂತ ಪರಿಸ್ಥಿತಿಯಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿ ತಾವು ಯಾವತ್ತಿಗೂ ಬಿಟ್ಟುಕೊಟ್ಟಿಲ್ಲ. ಆದ್ರೆ ಇವತ್ತು ತಮ್ಮೆಲ್ಲರೂ ಕೂಡ ನಾನು ವಿನಂತಿಯನ್ನು ಮಾಡ್ಕೊಂತ ಇದ್ದೀನಿ. ಇವತ್ತು ಮೊನ್ನೆ ನಡೆದಂತ ಚುನಾವಣೆಯಲ್ಲಿ ನಾನು ಲೋಕಸಭೆ ವಿಧಾನಸಭೆಗೆ ಎಂ ಎಲ್ ಎ ಚುನಾವಣೆಗಳು ಸೋತೋಗ್ಬಿಟ್ಟಿನಿ. ನಾವೆಲ್ಲರೂ ಕೂಡ ಕೋರ್ ಕಮಿಟಿಯಾಗಿ ಕುಂತಂತ ಟೈಮಲ್ಲಿ ಸನ್ಮಾನ್ಯ ಯಡಿಯೂರಪ್ಪರ ನೇತೃತ್ವದಲ್ಲಿ ಕೋರ್ ಕಮಿಟಿ ಕುಂತಂತ ಟೈಮಲ್ಲಿ ಒಂದೇ ಮಾತು ಹೇಳಿದ್ರು, ಶ್ರೀರಾಮುಲವರು ಕಳೆದ ಮೂವತ್ತೈದು ವರ್ಷಗಳಿಂದ ರಾಜಕಾರಣವನ್ನು ಮಾಡ್ಕೊಂತ ಬಂದನ, ಅವನ ಜೀವನ ಎಲ್ಲ ಸಮುದಾಯಗಳ ಜನರಿಗೆ ಮುಡುಪಾಗಿಟ್ಟಿದ್ದಾನ, ಅನೇಕ ವಿಚಾರದಲ್ಲಿ ಕಷ್ಟ ಕಾಲದಲ್ಲಿ ಕೂಡ ಪಾರ್ಟಿ ಸಲುವಾಗಿ ನಿಂತಾನ, ಅಂತ ವ್ಯಕ್ತಿನ ರಾಜಕಾರಣದಲ್ಲಿ ನಾವು ಕಳ್ಕೋಬಾರ್ದು, ಅವನು ಉಳಿಸ್ಕೋಬೇಕನ್ನಂತ ಕಾರಣದಿಂದ ಸನ್ಮಾನ್ಯ ಯಡಿಯೂರಪ್ಪರು ನನ್ನ ಲೋಕಸಭೆಗೆ ಅವಕಾಶ ಮಾಡಿಕೊಟ್ಟಾರ. ಲೋಕಸಭೆಗೆ ಅವಕಾಶ ಮಾಡಿಕೊಟ್ಟಿದ ನಂತರ ಇವತ್ತು ನನ್ನ ಕಳಕಳಿ ಬೇಡಿಕೆ ಅಂತ ಇಷ್ಟೇ. ಯಾಕಂದ್ರೆ ಕಳೆದ ಚುನಾವಣೆಯಲ್ಲಿ ನಾನು ಸ್ವತಂತ್ರ ಟೈಮಲ್ಲಿ ಸನ್ಮಾನ್ಯ ಯಡಿಯೂರಪ್ಪರು ಇವತ್ತು ಲೋಕಸಭೆಗೆ ಏನು ಅವಕಾಶ ಮಾಡಿಕೊಟ್ಟಿದ್ದಾರೋ ನಾನು ವಿನಂತಿಯನ್ನು ಮಾಡ್ತೀನಿ. ಯಾಕಂದ್ರೆ ಇವತ್ತು ಶ್ರೀರಾಮುಲು ಅನ್ನಂತ ವ್ಯಕ್ತಿ ಸುಮಾರಾಗಿ ಆರು ಬಾರಿ ಎಂ ಎಲ್ ಎ ಆಗಿ, ಒಂದು ಬಾರಿ ಲೋಕಸಭಾ ಸದಸ್ಯನಾಗಿ, ನಾಲ್ಕು ಬಾರಿ ಮಂತ್ರಿ ಆಗಿದೆ ಅಂದ್ರೆ ಅದಕ್ಕೆ ಕಾರಣ ಸನ್ಮಾನ್ಯ ಯಡಿಯೂರಪ್ಪನವರು ಯಡಿಯೂರಪ್ಪನವರು ಇವತ್ತು ಅನೇಕ ಚುನಾವಣೆಗಳು ಕೂಡ ನಾನು ನೋಡಿದ್ದೀನಿ. ಇವತ್ತು ಇಂಥ ಚುನಾವಣೆಯನ್ನ ನಾನು ಇವತ್ತು ಎದುರಿಸ್ತಾ ಇದ್ದೀನಿ ಅಂದ್ರೆ ಕಳೆದ ಒಂದೂವರೆ ವರ್ಷದ ಹಿಂದ್ಗಡೆ ಇವತ್ತು ನಾನು ಸೋತೋಗಿದ್ದೀನಿ. ಸೋತೋದಂತ ಮನುಷ್ಯ ಇವತ್ತು ರಾಮುಲವರು ಪುನಃ ಬಂದು ಲೋಕಸಭೆಗೆ ಚುನಾವಣೆಗೆ ಅವಕಾಶವನ್ನು ಮಾಡಿಕೊಟ್ರಿ, ಗೆಲ್ಲಿಸ್ಕೊಟ್ರಿ ಅಂತ ಹೇಳಿ ತಮ್ಮೆಲ್ಲರ ಕೈ ಮುಗ್ದು ವಿನಂತಿ ಮಾಡ್ಕೊಂತೀನಿ.
ಇವತ್ತೆಂತ ಕಷ್ಟದಲ್ಲಿದ್ದೀನಿ ಅಂದ್ರೆಗಿನ ಇವತ್ತು ಎದುರಾಳಿಗಳು ಯಾರ ಬಗ್ಗೆ ಮಾತಾಡಕ್ ಹೋಗಲ್ಲ. ಆದ್ರೆ ಎದುರಾಳಿಗಳಿದ್ದಂತವ್ರನ್ನ ಅವ್ರು ಸೋತ್ರು ಕೂಡ ಶಾಸಕರಾಗಿ ಮುಂದುವರಿತಾರ. ಅಕಸ್ಮಿತವಾಗಿ ರಾಮುಲು ಸೋತದ್ರೆ ರಾಜಕೀಯವಾಗಿ ನಿರ್ಮಾಣ ಆಗ್ಬೇಕಾಗುತ್ತೆ, ರಾಜಕೀಯವಾಗಿ ನಿರ್ಮಾಣ ಆಗ್ಬೇಕಾಗುತ್ತೆ. ಅದಕ್ಕೋಸ್ಕರವಾಗಿ ತಮ್ಮೆಲ್ಲರನ್ನ ವಿನಂತಿ ಮಾಡ್ಕೊಂತೀನಿ, ನೀವೆಲ್ಲರೂ ಕೂಡ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರ ಜನರು ರಾಜಕೀಯವಾಗಿ ಪುನರ್ಜನ್ಮವನ್ನು ರಾಮುಲರಿಗೆ ಕೊಡಬೇಕಂದೇಳಿ ತಮ್ಮೆಲ್ಲರಿಗೆ ಕೈ ಮುಗಿದು ಕೇಳ್ಕೊಂತೀನಿ. ಅವತ್ತು ಮಾಡ್ತಾರ, ಎರಡು ದೇಶಗಳಿಗೆ ಇರ್ತಕ್ಕಂಥ ಯುದ್ಧ ಒಂದು ಗಂಟೆ ಕಾಲ ನಿಲ್ಲಿಸಬೇಕಾದ ಕಾಲ ಆದೇಶ ತಾನ. ಯಾರಾದ್ರೂ ಯುದ್ಧ ಮಾಡಂತ ನಿಲ್ಸಕ್ಕಾಗುತ್ತೇನ್ರಿ? ಒಂದು ಗಂಟೆ ಕಾಲ ಯುದ್ಧ ನಿಲ್ಲಿಸಿ. ಅದರಲ್ಲಿ ಒಂದೇ ಹೇಳ್ತಾನೆ, ಯಾರ್ಯಾರು ಭಾರತ ದೇಶವನ್ನು ಬಾವುಟವನ್ನು ನ್ಯಾಷನಲ್ ಫ್ಲಾಗ್ ಅನ್ನು ಇಟ್ಕೊಂಡ್ ಬರ್ತಾರೋ ಆ ಮಕ್ಕಳಿಗೆ ಏನು ಮಾಡಬಾರ್ದಂತ ಆದೇಶ ಇಬ್ಬರು ಅಧ್ಯಕ್ಷರು ಕೊಟ್ಟಂತ ಟೈಮಲ್ಲಿ ಭಾರತ ದೇಶದ ಬಾವುಟನ್ನು ಇಟ್ಕೊಂಡು ನ್ಯಾಷನಲ್ ಫ್ಲಾಗ್ ಅನ್ನು ಇಟ್ಕೊಂಡು ಪಾಕಿಸ್ತಾನ ಮಕ್ಕಳು ಬರ್ತಾರ, ಚೀನಾ ಮಕ್ಕಳು ಬರ್ತಾರ, ಆಸ್ಟ್ರೇಲಿಯಾ ಮಕ್ಕಳು ಬರ್ತಾರ. ಒಂದು ಗಂಟೆ ಕಾಲ ಎಲ್ಲ ದೇಶದಲ್ಲಿದ್ದಂತ ಎಲ್ಲ ಮಕ್ಕಳನ್ನು ಆ ಯುದ್ಧ ನಿಲ್ಲಿಸಿ ಇವತ್ತು ಎಲ್ಲ ಅವರವ್ರ ದೇಶಕ್ಕೆ ತಳ್ಳಂತ ಕೆಲಸ ನರೇಂದ್ರ ಮೋದಿಜಿಯವರು ಮಾಡ್ತಾರ. ನರೇಂದ್ರ ಮೋದಿ ಮಾಡ್ತಾರೆ. ಇವತ್ತು ನರೇಂದ್ರ ಮೋದಿಜಿಯವರು ಒಂದು ಸಂಕಲ್ಪವನ್ನು ಮಾಡಿದ್ದಾರೆ. ಏನೋ ಸಂಕಲ್ಪ? ಭಾರತ ದೇಶದಲ್ಲಿದ್ದಂತ ನೂರ ನಲವತ್ತು ಕೋಟಿ ಜನಸಂಖ್ಯೆ, ಈ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇವತ್ತು ಭಾರತದಲ್ಲಿ ಐವತ್ತು ಕೋಟಿ ಜನಸಂಖ್ಯೆ ಬಡವರಿದ್ದಾರ. ಈ ಐವತ್ತು ಕೋಟಿ ಜನಸಂಖ್ಯೆ ಬಡವರಿದ್ದಂತ ದೇಶದಲ್ಲಿ ಇಷ್ಟು ವರ್ಷಗಳ ಕಾಲ ಭಾರತ ಅಂದ ತಕ್ಷಣ ದೊಡ್ಡ ಜನಸಂಖ್ಯೆ ಇರುವಂತ ಭಾರತ, ಅಕ್ಷರ ಜ್ಞಾನವಿಲ್ಲದಂತ ಭಾರತ, ಇವತ್ತು ಬಡತನ ಇರುವಂತಹ ದೇಶ ಅಂತೇಳಿ ಅನೇಕರು ಕೂಡ ನಮ್ಮ ದೇಶವನ್ನು ಹೇಳ್ಕೊಂಡು ಬಡರಾಷ್ಟ್ರವಾಗಿ ಪರಿವರ್ತನೆ ಮಾಡಿದ್ರು. ಆದ್ರೆ ನರೇಂದ್ರ ಮೋದಿಜಿಯವರು ಕೇವಲ ಹತ್ತು ವರ್ಷದಲ್ಲಿ ಪ್ರಧಾನಮಂತ್ರಿಗಳಾದಂತ ಆರ್ಥಿಕವಾಗಿ ನಮ್ಮ ಭಾರತ ಎಷ್ಟನೇ ಸ್ಥಾನದಲ್ಲಿದೆ? ಐದನೇ ಸ್ಥಾನದಲ್ಲಿದೆ. ಐದನೇ ಸ್ಥಾನದಲ್ಲಿ ಎರಡು ಸಾವಿರದ ಇಪ್ಪತ್ತೇಳರಿಗೆ ಅದು ಮೂರನೇ ಸ್ಥಾನಕ್ಕೆ ಬರುತ್ತೆ. ಎರಡು ಸಾವಿರದ ನಲವತ್ತೇಳರಿಗೆ ವಿಶ್ವದಲ್ಲಿ ಭಾರತ ನಂಬರ್ ಒನ್ ಆಗುತ್ತೆ, ನಂಬರ್ ಒನ್ ಆಗುತ್ತೆ. ಶ್ರೀರಾಮುಲು ನಂಬರ್ ಒನ್ ಆದ್ರೆ ಏನು ಉಪಯೋಗ? ನಮ್ಗೇನು ಉಪಯೋಗ ನಂಬರ್ ಒನ್ ಆದ್ರೆ? ಇವತ್ತು ನೂರ ನಲವತ್ತು ಕೋಟಿ ಇರುವ ಜನಸಂಖ್ಯೆ ಇರುವಂತಹ ಭಾರತದಲ್ಲಿ ಐವತ್ತು ಕೋಟಿ ಏನು ಬಡವರಿದಾರೋ, ಈ ಬಾರಿ ನರೇಂದ್ರ ಮೋದಿಜಿಯವರು ಹತ್ತತ್ರ ಇಪ್ಪತ್ತೈದು ಸಾವಿರ ಕೋಟಿ ಜನರನ್ನ, ಅವರು ಬಡತನ ರೇಖೆಗಿನ ಕೆಳಗಡೆ ಇದ್ದಂತ ಜನರನ್ನ, ಮಿಡಿಲ್ ಕ್ಲಾಸ್ ಅಂತ ಯಾರ್ಯಾರು ಬೆಳಗ್ಗೆ ಎದ್ದು ಊಟ ಮಾಡ್ಕೊಂಡು ಕೆಲಸ ಮಾಡಿದ್ರು ಮತ್ತೆ ಊಟ ಅನ್ನಂತ ವ್ಯಕ್ತಿಗಳು ಯಾರಿದ್ದಾರೋ ಅವರೆಲ್ಲರೂ ಕೂಡ ಮೇಲೆತ್ತಂತ ಕೆಲಸ ಮಾಡಿದಾರ. ಆ ಏನ್ ಇಪ್ಪತ್ತೈದು ಕೋಟಿ ಜನರನ್ನು ಮಿಡಿಲ್ ಕ್ಲಾಸ್ ಆಗಿ ಅವ್ರ ಮೇಲೆತ್ತಂತ ಏನು ಕೆಲಸ ಮಾಡಿದಾರೋ, ಮುಂಬರಂತ ಮೂರ್ನಾಲ್ಕು ವರ್ಷಗಳಲ್ಲಿ ಇನ್ನ ಇಪ್ಪತ್ತೈದು ಕೋಟಿ ಜನರನ್ನು ಮೇಲೆತ್ತಂತ ಕೆಲಸ ಮಾಡ್ತಾರ. ನರೇಂದ್ರ ಮೋದಿ ಸರ್ ಸಮಗ್ರ ಭಾರತವನ್ನು ಕಟ್ಟುವಂತ ಕೆಲಸ ಮಾಡ್ತಾರ.
ಇವತ್ತು ಭಾರತ ದೇಶ ಎಲ್ಲ ರಂಗದಲ್ಲಿ ಕೂಡ ಇವತ್ತು ಬೆಳೀತಾ ಇದೆ. ಅದಕ್ಕೋಸ್ಕರವಾಗಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ, ಮುಂಬರುವಂತ ದಿನಗಳಲ್ಲಿ ಭಾರತ ವಿಶ್ವದಲ್ಲಿ ನಂಬರ್ ಒನ್ ಆಗಬೇಕಾದ್ರೆ ತಮ್ಮೆಲ್ಲರ ಆಶೀರ್ವಾದ ಇವತ್ತು ಭಾರತಕ್ಕೆ ಬೇಕಾಗಿದೆ. ಎಲ್ಲೇ ಹೋಗ್ಲಿ ಏನೇ ಮಾಡಿ ಇವತ್ತು ಭಾರತ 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 ಅಂತಾರ. ಯಾರು ಓಟ್ ಹಾಕ್ತೀವಿ ಅಂದ್ರಿಗಿನ ನರೇಂದ್ರ ಮೋದಿಜಿಗೆ ಓಟ್ ಹಾಕ್ತೀವಿ ಅಂತಾರ, ಯಾರಿಗೂ ಓಟ್ ಹಾಕ್ತೀವಿ ಅಂದ್ರಿಗಿನ ದೇಶಕ್ಕೆ ಓಟ್ ಹಾಕ್ತೀವಿ ಅಂತಾರ. ಕರ್ನಾಟಕದಲ್ಲಿ ಯಾರಿಗೂ ಓಟ್ ಹಾಕ್ತೀವಿ ಅಂದ್ರಿಗಿನ ಎರಡನೇ ಮೋದಿ ಯಡಿಯೂರಪ್ಪರಿಗೆ ಓಟ್ ಹಾಕ್ತೀವಿ, ಎರಡನೇ ಮೋದಿ ಯಡಿಯೂರಪ್ಪರಿಗೆ. ಇಂಥ ವಾತಾವರಣ ಎಲ್ಲ ಕಡೆ ಕೂಡ ಬಂದಿದೆ. ಅದಕ್ಕೋಸ್ಕರವಾಗಿ ಇವತ್ತು ಭಾರತ ಬೆಳಿಬೇಕಾಗಿದೆ. ಇವತ್ತು ಸಾಕಷ್ಟು ಇದಕ್ಕಿಂತ ಮುಂಚೆ ಉಗ್ರಗಾಮಿಗಳೆಲ್ಲರೂ ಕೂಡ ಭಾರತಕ್ಕೆ ಬರ್ತಿದ್ರು, ಎಲ್ಲಿ ಬೇಕಾದ್ರೆ ಸುಡ್ತಿದ್ರು, ಯಾವತ್ತು ಬೇಕಾದ್ರೆ ಅವತ್ತು ಬಾಂಬ್ ದಾಳಿ ಮಾಡಿ ಪುನಃ ವಾಪಸ್ಸು ಹೊರಟೋಗ್ತಿದ್ರು. ಅದಕ್ಕೋಸ್ಕರ ಇವತ್ತು ಭಾರತದಲ್ಲಿ ಯಾವೊಬ್ಬ ಉಗ್ರಗಾಮಿಗಳು ಭಾರತಕ್ಕೆ ಬರಂತ ಧೈರ್ಯ ಮಾಡ್ತಾ ಇಲ್ಲ. ಎದಕ್ಕೋಸ್ಕರವಾಗಿ ಧೈರ್ಯ ಮಾಡ್ತಾ ಇಲ್ಲ? ಒಬ್ಬ ಇವತ್ತು ಈ ಭಾರತದಲ್ಲಿ ಒಬ್ಬ ಶಕ್ತಿವಂತ ನಾಯಕ ನರೇಂದ್ರ ಮೋದಿಜಿ ಇರೋ ಕಾರಣ ಯಾರೊಬ್ಬರು ಕೂಡ ಇವತ್ತು ಭಾರತಕ್ಕೆ ಬರಕ ಧೈರ್ಯ ಮಾಡ್ತಾ ಇಲ್ಲ. ಬಂದ್ರೆ ನಾವು ಉಳಿತೀವಿಲ್ಲ ಅನ್ನೋಂಥ ಭಯ ಅವರಲ್ಲಿ ಕಾಡ್ತಾ ಇದೆ. ಮೊನ್ನೆ ಮೊನ್ನೆ ನಾವು ನೋಡ್ತಾ ಇದ್ವಿ, ಏನ್ ನೋಡ್ತಾ ಇದ್ವಿ? ಆರು ಕೋಟಿ ಶಕ್ತಿ ಸೌಧದಂತ ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತೇಳಿ ಘೋಷಣೆಗಳು ಕೂಗ್ತಾ ಇದ್ರು. ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ನಮ್ಮ ಅಧ್ಯಕ್ಷರಾದ ಅನಿಲ್ ನಾಯ್ಡುರು ಬಳ್ಳಾರಿಯಲ್ಲಿ ಅವರು ಯಾವ ರೀತಿಯಿಂದ ಸುಮಾರಾಗಿ ಐದು ನೂರು ವಾಹನಗಳನ್ನು ಹಾಕೊಂಡು ವೀರಾವೇಶದಿಂದ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತಂತವ್ರಿಗೆ ಅವ್ರೇನೋ ದೊಡ್ಡ ಗಣಂದಾರಿ ಕೆಲಸ ಮಾಡಿದ್ದಾರೆ ಅಂತೇಳಿ ಬಳ್ಳಾರಿ ಬರ್ತಾ ಇದ್ದಾರೆ ಅಂತೇಳಿ ಅವ್ರು ವೀರಾವೇಶದಿಂದ ಪ್ರಶಸ್ತಿ ಮಾಡಕ್ ಹೋದ್ರಿಗನ ನಮ್ಮ ಭಾರತ ದೇಶದಿಂದ ಎಲ್ಲ ನನ್ನ ಕಾರ್ಯಕರ್ತರು, ನನ್ನ ಜಿಲ್ಲೆಯಲ್ಲಿದ್ದಂತ ಕಾರ್ಯಕರ್ತರು ಅಡ್ಡಿಪಡಿಸಿ ನಿನಗೆ ಧಿಕ್ಕಾರ ಅನ್ನಂತ ಕೂಗೆಯನ್ನ ಕೂಗಂತ ಕೆಲಸ ನನ್ನ ಕಾರ್ಯಕರ್ತರು, ಹಿಂದೂ ಕಾರ್ಯಕರ್ತರು ಮಾಡಿದ್ದಾರೆ. ಅದಕ್ಕೋಸ್ಕರವಾಗಿ ಇವತ್ತು ಅವರೇನು ಪಾಕಿಸ್ತಾನ್ಗೆ ಜಿಂದಾಬಾದ್ ಅಂತ ಇದ್ರು, ಇವತ್ತು ಪಾಕಿಸ್ತಾನದಲ್ಲಿ ಹೋಗಿ ಕೇಳ್ರಿ, ಯಾರು ಪ್ರಧಾನಮಂತ್ರಿಗಳು ಆಗ್ಬೇಕಂದ್ರೆ ಪಾಕಿಸ್ತಾನದಲ್ಲಿ ಕೂಡ ನರೇಂದ್ರ ಮೋದಿಜಿ ಅವರು ಪ್ರಧಾನಮಂತ್ರಿ ನಮ್ಮ ಪಾಕಿಸ್ತಾನಕ್ಕೆ ಆಗ್ಬೇಕಂತಾರ. ಇವತ್ತು ಅಮೆರಿಕದಲ್ಲಿ ಹೋಗಿ ಕೇಳ್ರಿ, ಅಮೆರಿಕದಲ್ಲಿ ಜಾನ್ ಬೈಡನ್ ಅವರು ಏನು ಅಧ್ಯಕ್ಷರಿದಾರ, ಯಾರು ಪ್ರಧಾನಮಂತ್ರಿಗಳಾಗ್ಬೇಕಂದ್ರೆ ನರೇಂದ್ರ ಮೋದಿಜಿ ಪ್ರಧಾನಮಂತ್ರಿಗಳಾಗ್ತಾರ. ಇವತ್ತು ದೇಶ ಅನ್ನೋಂಥದ್ದು ಎಷ್ಟು ಹೇಳಿದ್ರು ಸಮಯ ಸಮಯ ಸಾಲಲ್ಲ. ಅದಕ್ಕೋಸ್ಕರ ಈ ಕಾರ್ಯಕ್ರಮನ ಮುಗಿಸ್ಕೊಂಡು ಪುನಃ ಯಡಿಯೂರಪ್ಪರು ಹೂನಡಗಲಿ ಕ್ಷೇತ್ರಕ್ಕೆ ಬರ್ತಾ ಇದ್ದಾರ. ಅವರು ಪುನಃ ಇಲ್ಲಿ ನಮ್ಮ ಕೊಟ್ಟೂರ್ಗೆ ಹೋಗಿ ಅಲ್ಲಿಂದ ಹೆಲಿಕಾಪ್ಟರ್ ಮಾರ್ಗ ಅಲ್ಲಿ ಬರ್ತಾರ. ನಾನು ಮತ್ತೆ ಚನ್ನಬಸನಗೌಡರು ಅಷ್ಟು ಒಳಗಡೆ ಅಲ್ಲಿ ಸೇರ್ಕೋಬೇಕಾಗಿದೆ. ಯಾರು ಮತ್ತೆ ಮಧ್ಯದಲ್ಲಿ ರಾಮುಲವ್ರು ಹೋಗ್ತಾರೆ ಅಂತ ಅನ್ಯತವನ್ನು ಭಾವಿಸೋಕ್ ಹೋಗ್ಬೇಡಿ. ಎಲ್ಲ ನಾವು ನಾಯಕರು ಹಿಂಗೆ ಇರ್ತಾರ, ಅಲ್ಲಿ ಹೋಗಿ ನಾನು ಸ್ವಲ್ಪ ಸಿದ್ಧತೆಯನ್ನು ಮಾಡ್ಕೋಬೇಕಾಗಿದೆ. ನೀವ್ ಯಾರು ಅನ್ಯತವನ್ನು ಭಾವಿಸ್ಲಾರ್ದಂತೆ ದಯವಿಟ್ಟು ತಾವೆಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿ ಕಮಲಕ್ಕೆ ಓಟ್ ಹಾಕಬೇಕು. ಈ ಓಟು ನರೇಂದ್ರ ಮೋದಿಜಿ ಅವರಿಗೆ, ಈ ಓಟು ಯಡಿಯೂರಪ್ಪನವ್ರಿಗೆ, ಈ ಓಟು ಅಯೋಧ್ಯೆಯಲ್ಲಿದ್ದಂತ ಶ್ರೀರಾಮಚಂದ್ರ ಪ್ರಭುಗೆ. ಇವತ್ತು ಈ ಈ ಓಟು ನಮ್ಮ ದೇಶಕ್ಕೆ ಅನ್ನಂತ ರೀತಿಯಲ್ಲಿ ತಾವೆಲ್ಲರೂ ಓಟ್ ಹಾಕಿ ತಮ್ಮ ಅಮೂಲ್ಯವಾದಂತ ಮಾತನ್ನು ಶ್ರೀರಾಮನು ನಿಮ್ಮ ಮನೆ ಮಗ, ನಿಮ್ಮ ತಮ್ಮ, ನಿಮ್ಮ ಅಣ್ಣ ಕಷ್ಟ ಕಾಲದಲ್ಲಿರುವಂತ ಟೈಮಲ್ಲಿ ನನ್ನ ಕೈ ಹಿಡ್ಕೋಬೇಕಂತ ತಮ್ಮೆಲ್ಲರ ಕೈ ಮುಗಿದು ವಿನಂತಿ ಮಾಡ್ತಾ ನನ್ನ ಮಾತುಗಳು ಮುಕ್ತಾಯ ಮಾಡ್ತೀನಿ. ಬೋಲೋ ಭಾರತ್ ಮಾತಾಕಿ, ಭಾರತ್ ಮಾತಾಕಿ. ನರೇಂದ್ರ ಮೋದಿಜಿಯವರಿಗೆ, ಯಡಿಯೂರಪ್ಪನವರಿಗೆ, ಯಡಿಯೂರಪ್ಪನವರಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಧನ್ಯವಾದ.